ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಈ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಮಧು ಬಂಗಾರಪ್ಪ ಅವರು ಮತ್ತೊಂದು ಹೊಸ ಅಪ್ಡೇಟನ್ನು ಕೊಡ್ತಾ ಇದ್ದಾರೆ. ಹೌದು, ಈ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ನವೆಂಬರ್ ಅಥವಾ ಡಿಸೆಂಬರ್ ವೇಳೆಗೆ ಸಿ ಇ ಟಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರೇ ನಿನ್ನೆ ಎಲ್ಲ ಮೊನ್ನೆ ಏನು ಹೇಳಿದ್ರು ಅಂತಂದರೆ, ನಾವು ನವೆಂಬರ್ ಅಥವಾ ಡಿಸೆಂಬರ್ ವೇಳೆಗೆ ಟಿ ಇ ಟಿಯನ್ನು ಮಾಡಿ ನಂತರ ಶಿಕ್ಷಕರ ನೇಮಕಾತಿ ಮಾಡ್ತೀವಿ ಅಂತ ಹೇಳಿದರು. ಇನ್ಫ್ಯಾಕ್ಟ್ ಇವಾಗ ನವೆಂಬರ್ ಅಥವಾ ಡಿಸೆಂಬರ್ ವೇಳೆಗೆ ಸಿ ಇ ಟಿನೇ ಮಾಡ್ತೀವಿ ಅನ್ನುವಂಥ ಮಾಹಿತಿನ ಹಂಚ್ಕೊಳ್ತಾ ಇದ್ದಾರೆ. ವೇರ್ ಆ್ಯಸ್ ಇನ್ನು C and R rules final ಆಗಿಲ್ಲ, ಅದನ್ನು ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಕೇಳಿದರೆ ಇನ್ನೂ ಎರಡು ಮೂರು ರೌಂಡ್ ಅದು ಡಿಸ್ಕಷನ್ ಆಗಬೇಕು, ಇನ್ನೂ ಫೈನಲ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಇವ್ರು ಏನು ಹೇಳ್ತಾರೆ, ಎರಡು ಸಾವಿರದ ಇಪ್ಪತ್ತೆರಡರ ಶಿಕ್ಷಕರ ನೇಮಕಾತಿ ಅಧಿಸೂಚನೆಗೆ ಸಂಬಂಧಪಟ್ಟಂತೆ ಅಫ್ಕೋರ್ಸ್ ಅದು ಸುಪ್ರೀಂ ಕೋರ್ಟಿಗೆ ಹೋಗಿತ್ತು. ಇನ್ಫ್ಯಾಕ್ಟ್ ಅದು ವಾಪಸ್ ಕೆ ಎ ಟಿಗೆ ಬಂದಿದೆ. ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಹೇಳ್ಬಿಡ್ತು, ನಿಮ್ಮ ಕರ್ನಾಟಕ ರಾಜ್ಯ ಆಡಳಿತಾತ್ಮಕ ನ್ಯಾಯಾಧಿಕರಣ ಏನಿದೆ ಅಲ್ಲಿ ಅದನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳಿ. ಅದು ಕೂಡ ಇನ್ನೂ ಕೇಸ್ ನಡೀತಾ ಇದೆ. ಆದರೆ ಇವ್ರು ಏನು ಹೇಳ್ತಾ ಇದ್ದಾರೆ, ಹೊಸ ಅಧಿಸೂಚನೆಗೂ ಹಿಂದಿನ ಅಧಿಸೂಚನೆಗೂ ಸಂಬಂಧ ಇಲ್ಲಂತೆ, ನಿಯಮಗಳನ್ನು ಸರಿಪಡಿಸಿ ಅಧಿಸೂಚನೆ ಪ್ರಕಟಪಡಿಸ್ತಾರಂತೆ. ಬಟ್ ನವೆಂಬರ್ ಅಥವಾ ಡಿಸೆಂಬರ್ ವೇಳೆಗೆ ಸಿ ಇ ಟಿ ಮಾಡೋದಾದ್ರೆ ಈ ಸಿ ಆ್ಯಂಡ್ ಆರ್ ರೂಲ್ ಯಾವಾಗ ಬಿಡ್ತಾರೆ, ಅಧಿಸೂಚನೆಗೆ ಸಮಯ ಯಾವಾಗಿದೆ, ಅಟ್ಲೀಸ್ಟ್ ಹೇಳಿಕೆ ಕೊಡುವಾಗಾದರೂ ಸ್ವಲ್ಪ ವಿವೇಚನೆಯನ್ನು ಬಳಕೆ ಮಾಡಬೇಕು ಇವರು. ಇಲ್ಲ ಅಂತಂದರೆ ಬಹುಶಃ ಕರ್ನಾಟಕದಲ್ಲಿ ಇಂತಹ ಶಿಕ್ಷಣ ಮಂತ್ರಿ ಈ ಹಿಂದೆ ಆಡಳಿತ ನಡೆಸಿಲ್ಲ. ಇನ್ಫ್ಯಾಕ್ಟ್ ಮುಂದುವರು ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ಇವರಿಗೆ ಟಿ ಇ ಟಿ ಬಗ್ಗೆ ಗೊತ್ತಿಲ್ಲ, ಸಿ ಇ ಟಿ ಬಗ್ಗೆ ಗೊತ್ತಿಲ್ಲ, ಸಿ ಆ್ಯಂಡ್ ಆರ್ ರೂಲ್ಸ್ ಬಗ್ಗೆ ಗೊತ್ತಿಲ್ಲ, ಶಿಕ್ಷಕರ ನೇಮಕಾತಿಯ ಸ್ಪಷ್ಟ ಅಂಕಿ ಸಂಖ್ಯೆಗಳ ಬಗ್ಗೆ ಗೊತ್ತಿಲ್ಲ. ಇದೆಲ್ಲ ಇದ್ದಾಗಲೂ ಕೂಡ ಇವರು ಟಿ ಇ ಟಿ ನಡೆಸ್ತೀವಿ ನವೆಂಬರ್ ಡಿಸೆಂಬರ್ಗೆ ಅಂತ ಹೇಳ್ತಾರೆ, ಸಿ ಇ ಟಿ ನಡೆಸ್ತೀವಿ ಅಂತ ಹೇಳ್ತಾರೆ. ಇದೆಲ್ಲದರ ನಡುವೆ ಸಿ ಆ್ಯಂಡ್ ಆರ್ ರೂಲ್ಸ್ ಬಗ್ಗೆ ಡಿಪಾರ್ಟ್ಮೆಂಟ್ನಲ್ಲಿ ಕೇಳಿದಾಗ ಅವರು ನಮ್ಗೆ ಇನ್ನೂ ಅದ್ರ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಇಲ್ಲ, ಇನ್ನೂ ಒಂದು ಬಿಟ್ಟು ಎರಡು ರೌಂಡ್ ಡಿಸ್ಕಷನ್ ಆಗಬೇಕು, ಫೈನಲ್ ಆಗಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಕರ್ನಾಟಕ ಟಿ ಇ ಟಿ ಯಾವಾಗ ಆಗುತ್ತೆ ಅನ್ನುವಂಥ ಪ್ರಶ್ನೆಯನ್ನು ಅವರಿಗೆ ಕೇಳಿದಾಗ ಅದು ಆನ್ಲೈನ್ ಆಗುತ್ತೋ ಆಫ್ಲೈನ್ ಆಗುತ್ತೋ ಅಂದರೆ ಅದು ಆಫ್ಲೈನೇ ಆಗಬಹುದು. ಡಿಪಾರ್ಟ್ಮೆಂಟಿಂದ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗಿದೆ, ಸರ್ಕಾರ ಅಪ್ರೂವಲ್ ಮಾಡಬೇಕು. ಇನ್ಫ್ಯಾಕ್ಟ್ ಅದು ಬಂದ ನಂತರ ನಾವು ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ನೋಟಿಫಿಕೇಶನ್ ಮಾಡ್ತೀವಿ ಅಂತ ಅವರು ಹೇಳ್ತಾರೆ. ಬಟ್ ಮೊದಲು ಟಿ ಇ ಟಿ ನಡೆಸಿ ನಂತರ ಸಿ ಇ ಟಿ ಮಾಡೋದಂತೂ ಈಗ ಗೊತ್ತಿದ್ದ ಗೊತ್ತಿರುವಂಥ ವಿಷಯನೇ. ಸೊ ಹೀಗಿದ್ದಾಗ ಮಾನ್ಯ ಶಿಕ್ಷಣ ಮಂತ್ರಿಗಳು ಯಾಕೆ ಈ ರೀತಿಯಾದಂತಹ ವಿವೇಚನಾ ರಹಿತ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂತಂತೂ ಗೊತ್ತಿಲ್ಲ. ಬಟ್ ಅವ್ರು ಹೇಳ್ತಾ ಇದ್ದಾರೆ ಏನು ಅಂದರೆ, ಹದಿನೆಂಟು ಸಾವಿರ ಶಿಕ್ಷಕರಿಗೆ ನವೆಂಬರ್ ಅಥವಾ ಡಿಸೆಂಬರ್ ವೇಳೆಗೆ ಸಿ ಇ ಟಿಯನ್ನು ನಡೆಸುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಅದು ಟಿ ಇ ಟಿ ಆದ ನಂತರ ಸಿ ಆ್ಯಂಡ್ ಆರ್ ರೂಲ್ಸ್ ಬಂದ ನಂತರ ಈ ಒಂದು ನೇಮಕಾತಿಯನ್ನು ನಾವು ನಿರೀಕ್ಷೆ ಮಾಡಬಹುದು ಅಂತ ಹೇಳ್ತಾ, ಇವರು ಹೇಳೋದಂತೂ ಸದ್ಯಕ್ಕೆ ಸತ್ಯಕ್ಕೆ ದೂರವಾದಂತಹ ಮಾಹಿತಿಗಳಿದ್ದಾವೆ, ಯಾವುದು ಕೂಡ ಸ್ಪಷ್ಟತೆಯಿಂದ ನಿಖರತೆಯಿಂದ ಅಂತೂ ಕೂಡಿರುವಂಥದ್ದಾಗಿರುವುದಿಲ್ಲ ಅಂತ ಹೇಳ್ತಾ, ಸೊ ಕಾದ್ ನೋಡೋಣ ಯಾವಾಗ ಟಿ ಇ ಟಿ ಆಗುತ್ತೆ, ಯಾವಾಗ ಸಿ ಇ ಟಿ ಆಗುತ್ತೆ ಅಂತ ಹೇಳಿ. ಬಟ್ ಇವತ್ತಿನ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಬಂದಿರುವಂಥ ಮಾಹಿತಿಯ ಪ್ರಕಾರ ಈ ಹದಿನೆಂಟು ಸಾವಿರ ಶಿಕ್ಷಕರಿಗೆ ನವೆಂಬರ್ ಅಥವಾ ಡಿಸೆಂಬರ್ ವೇಳೆಗೆ ಸಿ ಇ ಟಿನ ನಡೆಸ್ತೀವಿ ಅನ್ನುವಂಥ ಮಾಹಿತಿಯನ್ನು ಅವರೇ ಹಂಚಿಕೊಂಡಿರುವಂಥದ್ದನ್ನು ನಿಮ್ಮ ಜೊತೆಗೂ ಕೂಡ ಹಂಚಿಕೊಂಡಿದ್ದೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much, have a good time.